ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to Samrudhi garden. ಇವತ್ತು cutting ಇಡೋಣ ಅಂದ್ಬಿಟ್ಟು ಯಾರೋ ಪಕ್ಕದ ಮನೆಯವರು ಇದನ್ನು ಕಟ್ ಮಾಡಿದರು, ತಗೊಂಬಂದಿದ್ದೀನಿ. ಕಲರ್ ತುಂಬ ಚೆನ್ನಾಗಿದೆ ಇದು. ನಾನು ಮುಂದೆ ತೋರಿಸ್ತೀನಿ ಅದು ಯಾವ ಕಲರು ಅಂತ. ಅವರು ಜಾಸ್ತಿನೇ ಎತ್ಕೊಬಂದಿದ್ದೀನಿ. ಅದರಲ್ಲಿ ಸಣ್ಣ ಸಣ್ಣ ಕಡ್ಡಿಗಳನ್ನ ನಾನು ಕಟ್ ಮಾಡ್ಕೊತಿದ್ದೀನಿ. ತುಂಬ ದಪ್ಪ ಇರೋದು ಬಲ್ತಿರೋದೇನು ಅಷ್ಟು ಬರೋದಿಲ್ಲ ಅದು. ಅದಕ್ಕೆ ಅದನ್ನು ಬಿಟ್ಬಿಟ್ಟು ಸಣ್ಣ ಸಣ್ಣ ಕಡ್ಡಿಗಳನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಂದಿಷ್ಟು ಒಂದು ಅರ್ಧ ಅಡಿಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಅರ್ಧ ಅಡಿ ಇದೆ, ಒಂದೊಂದು ಅರ್ಧ ಅಡಿ ಕಮ್ಮಿ ಇದೆ. ಆ ರೀತಿ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡು ಎಷ್ಟಾಗುತ್ತೋ ಅಷ್ಟನ್ನ ನೆಡೋಣ ಅಂದ್ಬಿಟ್ಟು ಎಲ್ಲನೂ cutting ಮಾಡ್ಕೊತಾ ಇದ್ದೀನಿ. ಕಲರಂತೂ ತುಂಬ ಚೆನ್ನಾಗಿದೆ. ಇದು ಹೈಬ್ರಿಡು. ಎಲ್ಲರೂ ಬರಲ್ಲ ಹೈಬ್ರಿಡು cutting ಇಟ್ಟರೆ ಅಂತಾರೆ. ನೋಡೋಣ, ಟ್ರೈ ಮಾಡೋಣ ಅಂತ. ನಾನು ಯಾವುದೂ ಹೈಬ್ರಿಡ್ ಗಿಡ ನನ್ನ ತೋಟದಲ್ಲಿಲ್ಲ. ಇದೇ ಮೊದಲನೇ ಬಾರಿಗೆ ನಾನು ಹೈಬ್ರಿಡ್ ಹಾಕ್ತಿರೋದು. ನೋಡೋಣ, ಬಂದು ಎಷ್ಟು ಕಡ್ಡಿ ಇಡ್ತೀನಿ, ಅದರಲ್ಲಿ ಒಂದು ಎರಡು ಬಂದರೂ ಸಾಕು, ಬರುತ್ತೆ. ಅದಕ್ಕೆ ನೋಡೋಣ, ಬಂದಷ್ಟು ಬರಲಿ, ಮೊದಲನೇ ಪ್ರಯತ್ನ ಮಾಡೋಣ ಅಂದ್ಬಿಟ್ಟು ನಾನು ತಂದೆ ರೆಡಿ ಮಾಡ್ತಿದ್ದೀನಿ. ಎಲ್ಲನೂ ಈ ಥರ ಎಲ್ಲ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಎಲೆಗಳು ಕೂಡ ಕಟ್ ಮಾಡಿಬಿಡ್ಬೇಕು. ಆದರೆ ನಾರು ಬಂದರೆ ಅಂತೂ ಗಿಡ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನಾರು ಬರ್ಸ್ದಂತೆ ಕಟ್ ಮಾಡ್ಕೋಬೇಕು ಕಡ್ಡಿಗಳನ್ನ. ಇಲ್ಲಾಂದರೆ ನಾರು ಬಂದರೆ ಅದು ಬರೋಲ್ಲ, ಕಪ್ಪಾಗಿ ಹಾಳಾಗುತ್ತೆ ಕಡ್ಡಿ. ಅದರಿಂದ ನೋಡಿ ಈ ರೀತಿ ಎಲ್ಲನೂ ಕಟ್ ಮಾಡ್ಕೋಬೇಕು. ನೋಡಿ ಇಷ್ಟೊಂದು ಕಡ್ಡಿ ಇದೆ. ನಾನು ಎಷ್ಟು ಬರುತ್ತೋ ಅಷ್ಟು ಬರಲಿ. ಇನ್ನೂ ಜಾಸ್ತಿ ಇತ್ತು, ನಮ್ಮ ಪಕ್ಕದ ಮನೆಯವ್ರಿಗೆ ಸ್ವಲ್ಪ ಕೊಟ್ಬಿಟ್ಟೆ. ನೋಡಿ ಈ ರೀತಿ ಎಲ್ಲನೂ ಕಟ್ ಮಾಡ್ಕೋಬೇಕು. ಇದಕ್ಕೆ ಫಂಗಸ್ ಆಗಿಬಿಟ್ಟೈತೆ, ಅದಕ್ಕೆ ಇದನ್ನು ನೆಡಬಾರ್ದು, ಅದಕ್ಕೆ ತೆಗೆದು ಎಸಿತಾ ಇದ್ದೀನಿ. ಈ ಥರ ಏನು ಇರೋದನ್ನ ಹಾಕಿದ್ರೆ ಅದು ಬರೋದಿಲ್ಲ, ಅದು ಬೇರೆ ಕಡ್ಡಿಗೂ ಆಗ್ಬಿಡುತ್ತೆ. ನಾನು ಈ ಸಲ ಅಲೋವೆರಾದಲ್ಲಿ ಡಿಪ್ ಮಾಡಿ ನೆಡೋಣ ಅಂದ್ಬಿಟ್ಟು ಇದೇ ಮೊದಲನೇ ಬಾರಿಗೆ. ನಾನು ಯಾವತ್ತೂ ಏನತ್ರಲ್ಲೂ ಡಿಪ್ ಮಾಡಿ ನೆಟ್ಟಿಲ್ಲ, ಇದೇ ಮೊದಲನೇ ಸಲ ನೋಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು ಅಲೋವೆರಾದಲ್ಲಿ ಡಿಪ್ ಮಾಡಿ ನೆಡ್ತಾ ಇದ್ದೀನಿ. ಸ್ವಲ್ಪ ನಾನು ನೆಲಕ್ಕೂ ಹಾಕ್ತಾಯಿದ್ದೀನಿ, ತೋಟದಲ್ಲಿ ಜಾಗ ಇತ್ತು, ಅದಕ್ಕೆ ಸ್ವಲ್ಪ ತೋಟಕ್ಕೂ ಹಾಕ್ತಾಯಿದ್ದೀನಿ. ನೋಡೋಣ, ಬಂದರೆ ಇಲ್ಲೇ ಬರಲಿ, ಬೇರೆ ಕಡೆಗೇನು ಶಿಫ್ಟ್ ಮಾಡೋಂಗಿಲ್ಲ ಅಂತ. ನೋಡಿ ಈ ರೀತಿ ಡಿಪ್ ಮಾಡಿ ಇಡ್ತಾಯಿದ್ದೀನಿ. ನಾನು ಯಾವತ್ತೂ ಯಾವ ಕಟ್ಟಿಂಗ್ಸು ಡಿಪ್ ಮಾಡಿಟ್ಟಿಲ್ಲ, ಇದೇ ಕಟ್ಟಿಂಗ್ಸ್ನ ಡಿಪ್ ಮಾಡಿಡ್ತಾ ಇರೋದು. ನೋಡೋಣ, ಕೆಲವರು ಇನ್ನೂ ಏನೇ ರೂಟಿಂಗ್ ಹಾರ್ಮೋನ್ ಎಲ್ಲ ಅದರಲ್ಲೂ ಡಿಪ್ ಮಾಡ್ತಾರೆ. ನಾನು ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಪ್ರಯತ್ನ ಅಲೋವೆರಾದಲ್ಲಿ ಡಿಪ್ ಮಾಡ್ತಾಯಿರೋದು. ಡಿಪ್ ಮಾಡಿ ನೆಡ್ತಾಯಿದ್ದೀನಿ. ಜಾಸ್ತಿ ಕಡ್ಡಿಗಳೇ ಹಾಕ್ತಾಯಿದ್ದೀನಿ. ನೋಡೋಣ ಎಷ್ಟು ಬರುತ್ತೆ ಅಷ್ಟು ಬರಲಿ. ನೆಟ್ ಕಡ್ಡಿಗಳೆಲ್ಲ ಬರೋದಿಲ್ಲ, ನೋಡೋಣ. ಅದರಲ್ಲಿ ಒಂದು ಎರಡು ಬಂದರೂ ಸಾಕೆ. ಅದಕ್ಕೆ ತೋಟದಲ್ಲಿ ಜಾಗ ಇತ್ತು, ಅದಕ್ಕೆ ನೆಡ್ತಾಯಿದ್ದೀನಿ. ಹೂವು ಅಂತೂ ತುಂಬ ಚೆನ್ನಾಗಿದೆ, ದೊಡ್ಡ ದೊಡ್ಡ ಸೈಜಲ್ಲಿ ಬಿಡುತ್ತೆ ಹೂವು, ಸಿಂಗಲ್ ಪೆಟಲು. ಕಲರಂತೂ ತುಂಬ ಚೆನ್ನಾಗಿದೆ. ನೋಡೋಣ, ಕಲರ್ ನೋಡಿ ತುಂಬ ಆಸೆ ಆಯ್ತಾಯಿತ್ತು ನನಗೆ. ಆಮೇಲೆ ಅವರೇ ಕಡ್ದಾಕ್ತಿದ್ರಲ್ಲ ಅಂದ್ಬಿಟ್ಟು ಕೇಳಿದೆ ಕೊಡಿ ಅಂತ ಅವರು ಕೊಟ್ಟರು, ಜಾಸ್ತಿನೇ ಕೊಟ್ಟರು. ನಂಗೆ ಅಷ್ಟೊಂದು ಏನು ಮಾಡೋಕ್ಕೆ ಅಂತ ನನಗೆ ಎಷ್ಟು ಬೇಕಷ್ಟು cutting ಮಾಡ್ಕೊಂಡು ಇನ್ನು ದಪ್ಪ ದಪ್ಪ ಕಡ್ಡಿ ಬಲ್ತಿರೋದೆಲ್ಲ ಎಸ್ದ್ಬಿಟ್ಟೆ. ಪಕ್ಕದ ಮನೆಯವ್ರಿಗೆ ಸ್ವಲ್ಪ ಕೊಟ್ಟೆ. ನೋಡಿ ಈ ರೀತಿ ಮಾಡಿ ಅದಕ್ಕೆ ತೊಪ್ಪೆ ಮೆತ್ತುತ್ತಾ ಇದ್ದೀನಿ. ಕಡ್ಡಿ ಮೇಲ್ಗಡೆ ತುದಿ ಒಣಗಬಾರ್ದು ಅಂತ ಕೆಲವರು ಅರಿಶಿನ ಪುಡಿನೂ ಹಾಕ್ತಾರೆ, ನಾನು ಹಾಕ್ತೀನಿ. ತೊಪ್ಪೆ ಇತ್ತಲ್ಲ ಅಂದ್ಬಿಟ್ಟು ತೊಪ್ಪೆ ಮೆತ್ತುತ್ತಾ ಇದ್ದೀನಿ.
ಇಲ್ಲಾಂದರೆ ಮಣ್ಣು ಮೆತ್ತಿದ್ರೂ ಆಗುತ್ತೆ. ಈಗೆಲ್ಲ ಕಡ್ಡಿಗಳು ಹಿಂಗೆ ತೊಪ್ಪೆ ಮೆತ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ರೆ ಆಮೇಲೆ ನೋಡೋಣ. ದಿನ ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಿದ್ರೆ ಕಡ್ಡಿಗಳೆಲ್ಲ ಕಪ್ಪಾಗಿ ಕೊಳ್ತೋಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೆಟ್ಬಿಟ್ಟು ಹಿಂಗೆ ತೊಪ್ಪೆ ಮೆತ್ತುತ್ತಾ ಇದ್ದೀನಿ. ಬಿಸಿಲಿಗೆ ಅದು ತುದಿ ಎಲ್ಲ ಒಣಗೋಗುತ್ತೆ, ಬಿಸಿಲು ಜಾಸ್ತಿ ಅಲ್ವ ಇವಾಗ, ಅದಕ್ಕೆ ಒಣಗೋಗುತ್ತೆ ಅಂದ್ಬಿಟ್ಟು ಈ ರೀತಿ ನೋಡಿ ಇಷ್ಟು ಕಡ್ಡಿ ಇಟ್ಟಿದ್ದೀನಿ. ನೋಡೋಣ ಎಷ್ಟರಲ್ಲಿ ಎಷ್ಟು ಬರುತ್ತೆ ಅಂತ. ಒಂದೆರಡು ಬಂದರೆ ಸಾಕು. ಹಿಂಗೆ ಸ್ವಲ್ಪ ಇನ್ನೊಂದು ಬೇರೆ ಕಡೆ ಸ್ವಲ್ಪ ಇಟ್ಟಿದ್ದೀನಿ, ಅದನ್ನೇ ನಾನು ಅದನ್ನು ವೀಡಿಯೋ ಮಾಡಿಲ್ಲ ಇಡೋದನ್ನ, ಅದಕ್ಕೆ ಸ್ವಲ್ಪ ನೆಡ್ತಾಯಿದ್ದೀನಿ. ಇಲ್ಲಿ ಮೊದಲಿಟ್ಟಿದ್ದವು ನೋಡಿ ಇಷ್ಟೆಷ್ಟುದ್ದ ಬಂದೈತೆ ಕಟ್ಟಿಂಗ್ಸು, ಅದ್ಯಾಕೋ ಬೇಗ ಬರ್ತಾಯಿಲ್ಲ ಅದು. ಇದು ಎರಡು ಕಲರ್ ಇದೆ, ಅದರಲ್ಲಿ ಸಿಂಗಲ್ ಪೆಟಲ್ ಡಬಲ್ ಪೆಟಲ್ ಎರಡೂ ಇದೆ ನೋಡಿ. ಇದನ್ನು ಕವರ್ಗಳಿಗೆ ಸ್ವಲ್ಪ ಇಡ್ತಾಯಿದ್ದೀನಿ ಕಟ್ಟಿಂಗ್ನ, ಜಾಸ್ತಿ ಬಂದರೆ ನಮ್ಮ ಅಕ್ಕವ್ರಿಗೆ ಸ್ವಲ್ಪ ಕೊಡೋಣ ಚಿಗುರದ ಮೇಲೆ ಅಂದ್ಬಿಟ್ಟು ಕಟ್ಟಿಂಗ್ಸ್ ಇಡ್ತಾಯಿದ್ದೀನಿ. ಕವರ್ಗಳು ಇದ್ದು ಇದರಲ್ಲಿ ಇಟ್ಟರೆ ಹಾಗೆ ಹೋಗ್ಬೇಕಾದ್ರೆ ಕವರಿಂದ ತೆಗೆದು ಆಮೇಲೆ ದೊಡ್ಡದಾದ್ಮೇಲೆ ಬೇರೆ ಕಡೆ ಶಿಫ್ಟ್ ಮಾಡ್ಬೋದಲ್ಲ ಅಂದ್ಬಿಟ್ಟು ಈ ರೀತಿ ಕವರು, ಉಪ್ಪಿನ ಕವರು, ಕಡಲೆ ಬೇಳೆ ಕವರ್ ಎಲ್ಲ ಇತ್ತು, ಅದನ್ನು ಕಟ್ ಮಾಡಿಬಿಟ್ಟು ನೆಡ್ತಾಯಿದ್ದೀನಿ. ಎಲ್ಲದಕ್ಕೂ ಪಾಟೆ ಬೇಕಂತೇನಿಲ್ಲ, ಈ ಥರ ಕವರ್ಗಳಲ್ಲಿ ಇಟ್ಟರು ಕಟಿಂಗ್ ಬರುತ್ತೆ. ನಾನು ಸುಮಾರು ಇಟ್ಟಿದ್ದೀನಿ, ಬಂದು ಇದೆ. ಮತ್ತು ನಾನು ಸೇವಂತಿಗೆ ಗಿಡಗಳನ್ನೂ ಕೂಡ ಇದೇ ರೀತಿ ಇಟ್ಟಿರೋದು ನಾನು ಕವರ್ಗಳಿಗೇ, ಅದು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಒಂದು ಕವರ್ಗೆ ಬರೀ ಮರಳೆ ಹಾಕಿದ್ದೀನಿ, ಅದರಲ್ಲೇ ಹೇಗೆ ಬರುತ್ತೆ ನೋಡೋಣ ಅಂತ. ಇನ್ನು ಉಳ್ದ ಎರಡು ಕವರ್ಗೆ ಈ ರೀತಿ ಪಾಟಿಂಗ್ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಮಣ್ಣೆಲ್ಲ ಖಾಲಿ ಆಗಿಬಿಟ್ಟಿದೆ, ಅದೆಲ್ಲ ಸ್ವಲ್ಪನೇ ಇದ್ದಿದ್ದು, ಅದಕ್ಕೆ ಒಂದು ಸ್ವಲ್ಪ ಇತ್ತು, ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಣ್ಣು, ಮರಳು, ಒಂದು ಸ್ವಲ್ಪ ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆ ಕವರ್ಗಳಿಗೆ ಹಾಕ್ತಾಯಿದ್ದೀನಿ. ಈಗ ಮಣ್ಣೆಲ್ಲ ಖಾಲಿ ಆಗಿಬಿಟ್ಟಿದೆ, ತರಬೇಕು ಮಣ್ಣನ್ನು. ಈಗಿರೋದೆಲ್ಲ ಇಷ್ಟು ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಎಲ್ಲ ಕವರ್ಗೆ ತೂತು ಮಾಡ್ಕೊಂಡಿದ್ದೀನಿ, ಅದಕ್ಕೊಂದು ಚಿಪ್ಪಿಟ್ಬಿಟ್ಟು ಹಾಕ್ತಾಯಿದ್ದೀನಿ. ಅದಕ್ಕೆ ಮೊದಲು ನಾನು ಕಟ್ಟಿಂಗ್ಸ್ನ ಮರಳಲ್ಲಿ ಇಟ್ಟಿದ್ದೆ, ಅದು ತುಂಬ ಚೆನ್ನಾಗಿ ಬಂದಿದೆ. ನಾನು ತೋರಿಸಿದ್ದೀನಿ ನಿಮಗೆ ಲಾಸ್ಟ್ ವೀಡಿಯೋದಲ್ಲೆಲ್ಲ ದಾಸವಾಳ ಕಟ್ಟಿಂಗ್ನ ಮರಳಲ್ಲಿ ಹಾಕಿರೋದನ್ನ. ಅದಕ್ಕೆ ಒಂದಕ್ಕೆ ಮಾತ್ರ ಮರಳು ತುಂಬಿದ್ದೀನಿ, ಇನ್ನು ಉಳಿದಕ್ಕೆಲ್ಲ ಮಣ್ಣು ಮರಳು ಮಿಕ್ಸ್ ಮಾಡಿದ್ನಲ್ಲ ಅದನ್ನು ತುಂಬಿದ್ದೀನಿ. ಇದಕ್ಕೂ ಅಲೋವೆರಾ ಡಿಪ್ ಮಾಡಿ ಇಡ್ತಿದ್ದೀನಿ ನಾನು. ನೋಡೋಣ ಹೆಂಗೆ ಬರುತ್ತೆ, ಎಷ್ಟಾಗುತ್ತೋ ಅಷ್ಟು ನೆಟ್ಟಿದ್ದೀನಿ. ಅದರಲ್ಲಿ ಒಂದು ಎರಡು ಬರಲಿ ಸಾಕು. ಎಷ್ಟಿತ್ತು ಅಷ್ಟನ್ನು ಹಾಕ್ತಾಯಿದ್ದೀನಿ ಕವರ್ಗೆ. ಒಂದು 3 ಕವರ್ಗೆ ಹಾಕಿದ್ದೀನಿ. ಅಲೋವೆರಾದಲ್ಲಿ ಡಿಪ್ ಮಾಡಿಬಿಟ್ಟು ಹಾಕ್ಬಿಟ್ಟು ಅದಕ್ಕೆ ನಾನು ನೆರಳಲ್ಲಿ ಇಟ್ಟಿದ್ದೀನಿ. ಮೇಲ್ಗಡೆ ಬಿಸಿಲು, ಇದು ಟೆರೆಸ್ ಮೇಲಿರೋದು, ಅದಕ್ಕೆ ನೆರಳಲ್ಲಿ ಇಡೋಣ ಅಂದ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟು ನೆರಳಲ್ಲಿ ಇಡ್ತೀನಿ. ಅದು ಒಂದು ಸ್ವಲ್ಪ ಚಿಗುರು ಬಂದಮೇಲೆ ಆಮೇಲೂ ಕೂಡ ಅದು ನೆರಳಲ್ಲೇ ಇರಬೇಕು, ಇಲ್ಲಾಂದರೆ ಇದು ಬಿಸಿಲು ಜಾಸ್ತಿ ಅಲ್ವಾ ಇನ್ಮೇಲೆ, ಅದು ಗಿಡಗಳು ಚೆನ್ನಾಗಿ ಬರೋದಿಲ್ಲ ಮತ್ತು ಒಣಗೋಗುತ್ತೆ. ಅದು ಚಿಗುರು, ಎಳೆ ಚಿಗುರುಗಳೆಲ್ಲ ಒಣಗೋಯ್ತದೆ. ಅದರಿಂದ ಈಗ ನೆರಳಲ್ಲಿ ಇಟ್ಟಿರ್ತೀನಿ. ಬಂದಮೇಲೆ ಇನ್ನೊಂದು ಸಲ ವೀಡಿಯೋ ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಕಲರಂತೂ ತುಂಬ ಚೆನ್ನಾಗಿದೆ. ಹೈಬ್ರಿಡು ನೋಡೋಣ, ಬಂದರೆ ತುಂಬ ಖುಷಿ ಇರುತ್ತೆ ಹೇಗಾಗುತ್ತೆ ಅಂತ. ನಾನು ಒಂದು ನೆಟ್ಟಿರಲಿಲ್ಲ ನೋಡಿ. ಎಲ್ಲ ಬೆರಳಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಬೇಕು ಅದನ್ನು. ಹಾಗೆ ಬಿಟ್ಟರೆ ಲೂಸ್ ಆಗಿದ್ದರೆ ಅದಕ್ಕೆ ಬರೋದಿಲ್ಲ ಬೇರೆ ಅದರಲ್ಲಿ. ಅದರಿಂದ ಚೆನ್ನಾಗಿ ಪ್ರೆಸ್ ಮಾಡಿ ನೆಡಬೇಕು. ನಾನು ಚಿಕ್ಕ ಕವರೆಲ್ಲ ನೆಟ್ಟಿರೋ, ದೊಡ್ಡದೇನು ಹಾಕಿಲ್ಲ. ಅದಕ್ಕೂ ತೊಪ್ಪೆ ಮೆತ್ತುತ್ತಾ ಇದ್ದೀನಿ ಈ ಕಡ್ಡಿಗಳಿಗೂ ಎಲ್ಲದಕ್ಕೂ ತೊಪ್ಪೆ ಮೆತ್ಬಿಟ್ಟು ಒಂದೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೆರಳಲ್ಲಿ ಇಟ್ಬಿಟ್ರೆ ಒಂದು ಒಟ್ಟಿನಲ್ಲಿ ಇವಾಗಂತೂ ಬೇಗ ಅಂತೂ ಬರೋಲ್ಲ, ಸ್ವಲ್ಪ ನಿಧಾನನೇ ಆಗುತ್ತೆ. ನೋಡೋಣ ಎಷ್ಟು ನಿಧಾನ ಆದರೂ ಪರವಾಗಿಲ್ಲ ಬರಲಿ. ನೋಡಿ ಈ ರೀತಿ ಮಾಡಿದ್ದೀನಿ ನೋಡಿ.
ಒಂದು ಮರಳು ಇನ್ನೆರಡು ಮಣ್ಣು ಹಾಕಿದ್ದೀನಿ. ಚೆನ್ನಾಗೆಲ್ಲ ಬಿಗಿಯಾಗಿ ಟೈಟ್ ಮಾಡಿ ನೆಡಬೇಕು ಫ್ರೆಶ್ಶಾಗಿ, ಇಲ್ಲಾಂದರೆ ಇದಾಗ್ಬಿಡುತ್ತೆ. ಇದು ಹುಳಿ ಮಜ್ಜಿಗೆ 3 ದಿನ ಮಜ್ಜಿಗೆ ಮಾಡಿಟ್ಟಿದ್ದೆ. ಚೆನ್ನಾಗಿ ಹುಳಿ ಬಂದಮೇಲೆ ಇದಕ್ಕೆ ಸ್ವಲ್ಪ ಹಿಂಗನ್ನ ಮಿಕ್ಸ್ ಮಾಡ್ಕೊಂಡು ಕರ್ಬೇವಿನ ಗಿಡಗಳಿಗೆ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಮ್ಮ ತೋಟದಲ್ಲಿ 3 ಗಿಡ ಇದೆ, ಟೆರೆಸ್ ಮೇಲೆ ಒಂದಿದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಚಿಗುರು ಬರ್ತಾಯಿದೆ ಎಲ್ಲ. ಅದಕ್ಕೆ ಇವಾಗ ನಾನು ಸುಮಾರು ದಿನ ಆಗಿತ್ತು ಹಾಕಿರಲಿಲ್ಲ, ಅದಕ್ಕೆ ಇವಾಗ ಹಾಕೋಣ ಅಂದ್ಬಿಟ್ಟು ರೆಡಿ ಮಾಡಿದ್ದೆ. ಹಿಂಗೆ ಹಾಕೋದನ್ನ ನಾನು ವೀಡಿಯೋ ಮಾಡಿಲ್ಲ. ಹಿಂಗೆ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿದ್ರೆ, ಹಿಂಗೆ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ, ಸ್ಮೆಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಸೊಪ್ಪುದು. ಸಾಂಬಾರ್ಗೆ ಒಗ್ಗರಣೆಗೆ ಹಾಕಿದಾಗ ಎಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ನಾನು ಹಿಂಗೆ ಹಾಕಿ ಅವಾಗವಾಗ ಹಾಕ್ತಾಯಿರ್ತೀನಿ. ನೋಡಿ ಇಲ್ಲಿ ಚಿಗುರು ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿವೆ ಗಿಡಗಳು. ಅದರಿಂದ ನಾನು 15 ದಿವಸಕ್ಕೆ ಒಂದು ತಿಂಗಳಿಗೆ ಹಿಂಗೆ ಕೊಡ್ತಾಯಿರ್ತೀನಿ. ಈಗ ಒಂದು ತಿಂಗಳೇ ಆಗಿತ್ತು ಕೊಟ್ಟಿರಲಿಲ್ಲ, ಅದಕ್ಕೆ ಇವಾಗ ಕೊಡ್ತಾಯಿದ್ದೀನಿ. ನೋಡಿ ತುಂಬ ಚೆನ್ನಾಗಿದೆ ಗಿಡಗಳಂತೂ. ಇದರಲ್ಲಂತೂ ಎಷ್ಟು ಸೊಪ್ಪಿದೆ ಅನ್ಬೇಡಿ, ಬಸಿಯಾಗಿದೆ. ಇದಕ್ಕೇನು ಕಾಯಿಲೆ ಏನಿಲ್ಲ, ಅಷ್ಟು ತುಂಬ ಚೆನ್ನಾಗಿದೆ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ನೋಡ್ತಾಯಿದ್ದೀರಾ, ಒಂದು ಲೈಕು ಕೊಡಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂದು ಥರ ಮೋಟಿವೇಶನ್ ಆಗುತ್ತೆ ವೀಡಿಯೋ ಹಾಕೋಕ್ಕೂ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.